ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳ್ರಿ.
TATA intra ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹೌದ್ರಿ ಸರ್.
ಇಂಟ್ರಾ ವಿ ಟೆನಾ?
ಹೌದ್ರಿ ಸರ್.
ಮಾಡಲ್ ಎಷ್ಟಣ್ಣ?
ಮಾಡಲ್ ಎರಡ್ ಸಾವಿರದ ಇಪ್ಪತ್ತೊಂದ್ರ ಸರ್.
ಇಪ್ಪತ್ತೊಂದು. Owner?
Owner first owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಓಕೆ ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಹಾ ರೀ ಸರ್.
ಲೋನ್ ಐತಾ ಅಂತ ಗಾಡಿ ಮೇಲೆ?
ಲೋನ್ ಐತ್ರಿ ಸರ್.
ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ರನ್ನಿಂಗ್ ಐವತ್ತು ಸಾವಿರ ಆಗಿದೆ ಸರ್ ಈಗ.
ಐವತ್ತು ಸಾವಿರ ಹೊಡಿತೀಯಾ?
ಹ್ಞೂ ರೀ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಹದಿನೈದರಿಂದ ಹದಿನೈದು ಹದಿನಾರು ಕೊಟ್ಟೈತೆ ಸರ್ ನಮಗೆ.
ಹಾಂ.
ಚಲೋ ಐತ್ರಿ ಗಾಡಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಏನು ಮಾಡಿಸಿದ್ರೆ ಗಾಡಿಗೆ?
ಏನೂ ಇಲ್ರಿ ಸರ್.
ಏನು ಮಾಡಿಸಿಲ್ಲ?
ಏನೂ ಇಲ್ಲ ಸರ್, ಹೆಂಗ್ ಶೋರೂಮ್ದಿಂದ ಬಂದೆ ಹಂಗೆ ಇದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಏನೂ ಇಲ್ಲ, ಶೋರ್ ಶೋರೂಮ್ ಮೇಂಟೆನ್ಸ್ ಐತ್ರಿ ಸರ್.
ಟೈರ್ಗಳು?
ಟೈರ್ ಒಟ್ಟು ಕೇಸಿಂಗ್ ಟೈರ್ ಅದಾವ್ರಿ ಸರ್.
ಹೌದಾ?
ಹ್ಞೂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಹಾಂ, ಇಂಜಿನ್ ಕಂಡೀಷನ್ ಐತ್ರಿ ಸರ್. ಬೇಕಾದಂಗೆ ಶೋರೂಮ್ದೊಳಗೆ ಚೆಕ್ ಮಾಡಿಸ್ಬೋಲಿ ಅವರು.
ಹ್ಞೂ
ಮೇಂಟೆನ್ಸ್ ಅಲ್ಲಿದ ಮಾಡಿರಿ ಸರ್ ನಾವು.
ಹ್ಞೂ ಹ್ಞೂ
ಎಲ್ಲಿ ಹೊರಗಡೆ ಕೆಲಸ ಮಾಡಿಸಿಲ್ಲ.
ಹಾಂ.
ಒಂದು ಸರ್ವಿಸಿಂಗ್ ಆದರೂ ಅಲ್ಲೇ ಹೋಗಿದ್ವಿ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್, ಬೆಳಗಾವಿ ಡಿಸ್ಟಿಕ್ ರೀ ಸರ್.
ಹಾಂ.
ಮೂಡಲಗಿ ತಾಲೂಕ, ಯಾದವಾಡ ರೀ ಸರ್.
ಹಾಂ ಹಾಂ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ರೇಟ್ ಐದು ಲಕ್ಷ ಹೇಳ್ತೀರಿ ಸರ್.
ಐದು ಲಕ್ಷ ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಸರ್, ನಿಮ್ಮ ಕಡೆಯಿಂದ ಬಂದ್ರೆ ನೋಡಿ ಫೈನಲ್ ಮಾಡಿ ಕೊಡ್ತೀರಾ ಸರ್, ಹೆಚ್ಚು ಕಡಿಮೆ.
ಎಷ್ಟು ಕೊಡ್ತೀರಾ ಫೈನಲ್?
ಫೈನಲ್ ಒಂದು ಇಪ್ಪತ್ತು ಸಾವಿರ ಕಡಿಮೆ ಮಾಡ್ತೀವಿ ಸರ್, ನಾಲ್ಕು ಎಂಬತ್ತು.
ಒಂದು ನಾಲ್ಕು ಎಂಬತ್ತಕ್ಕೆ ಕೊಡ್ತೀರಾ?
ಹ್ಞೂ ಸರ್.
ಇಂಟ್ರಾ ವಿ ಟೆನ್ನು ಮಾಡಲು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದು.
ಹ್ಞೂ.
ಓಕೆ ಓಕೆ ನಾಲ್ಕು ಎಂಬತ್ತು ಫೈನಲಾ?
ಹಾಂ ರೀ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.